ಹಾಯ್, ನಾನು ನಿಮ್ಮ ಅಶೋಕ್. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ಸೊ ಈ WhatsApp ಫೀಚರ್ಸ್ ಎಲ್ಲ ಏನೇನು ಬಂದಿದೆ, ಏನೇನು ಬರ್ತಾ ಇದೆ ಅಂತ ನಾವು ಡಿಸ್ಕಸ್ ಮಾಡೋಣ. ಸೊ WhatsApp ಅನ್ನೋದು ಎರಡು ಸಾವಿರದ ಒಂಬತ್ತರಲ್ಲಿ ಗ್ಲೋಬಲಿ ಇಂಟ್ರೊಡ್ಯೂಸ್ ಆಯಿತು. ಸೊ ನಿಮಗೆಲ್ಲ ಗೊತ್ತಿರೋ ಹಾಗೆ. ಸೊ ಎರಡು ಸಾವಿರದ ಹತ್ತು ಹನ್ನೊಂದರಲ್ಲಿ ಇಂಡಿಯಾಲಿ ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದು. ನಾವೆಲ್ಲ ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ ಹನ್ನೆರಡು ಹದಿಮೂರು ವರ್ಷ ಆಯಿತು ಅನ್ಕೋತೀನಿ. ಸೊ ಅವಾಗೆಲ್ಲ WhatsApp ಹೆಂಗಿತ್ತು ಅಂದರೆ ವೆರಿ ಸಿಂಪಲ್. ನೀವು ಸುಮಾರು ಜನ ಯೂಸ್ ಮಾಡಿದ್ದೀರ. ವೆರಿ ಸಿಂಪಲ್, ಟೆಕ್ಸ್ಟ್ ಮೆಸೇಜ್ ಕಳಿಸು, ಆಮೇಲೆ ಟೆಕ್ಸ್ಟ್ ಮೆಸೇಜ್ ರಿಸೀವ್ ಮಾಡು, ಆ ಥರ ಇರ್ತಿತ್ತಲ್ಲ. ಸೊ ಅದೇ ಥರ WhatsApp ಬರೀ ಮೆಸೇಜ್ ಕಳಿಸು, ಮೆಸೇಜ್ ರಿಸೀವ್ ಮಾಡು, ಚಾಟ್ ಮಾಡು, ಇದೆಲ್ಲ ತುಂಬ ಹೊಸದಾಗಿತ್ತು ಅವಾಗೆಲ್ಲ. ಸೊ ಇವಾಗಿನ ಥರ ಎಲ್ಲ ಈ ವಿಡಿಯೋಸ್ ಕಳಿಸು, ಈ ಫೋಟೋಸ್ ಕಳಿಸು, ಈ ಥರ ಎಲ್ಲ ಆಪ್ಷನೇ ಇರಲಿಲ್ಲ. ಸೊ ಅದಾದಮೇಲೆ ಫೋಟೋಸ್ ಕಳಿಸೋದು ಇದೆಲ್ಲ ಆಪ್ಷನ್ ಬಂತು, ಹಾಗೆ ವಿಡಿಯೋಸ್ ಕಳಿಸೋದು ಇದೆಲ್ಲ ಆಪ್ಷನ್ ಬಂತು. ಇವಾಗಿನ ಥರ ಎಲ್ಲ ಈ ವಾಯ್ಸ್ ಕಾಲ್ ಮಾಡು ಅಥವಾ ವಿಡಿಯೋ ಕಾಲ್ ಮಾಡು, ಈ ಥರ ಆಪ್ಷನೇ ಇರಲಿಲ್ಲ. ಸೊ ಅದು ಬರ್ತಾ ಬರ್ತಾ ಆಪ್ಷನ್ ಬಂತು. ಅದಾದಮೇಲೆ ಗ್ರೂಪ್ಗಳೆಲ್ಲ ಈಗ ಕ್ರಿಯೇಟ್ ಮಾಡ್ತೀವಿ, ಗ್ರೂಪ್ ಆಪ್ಷನು ಇರಲಿಲ್ಲ, ಕಮ್ಯುನಿಟಿ ಆಪ್ಷನು ಇರಲಿಲ್ಲ, ಇದು ಯಾವುದೂ ಇರಲಿಲ್ಲ. ಈ ಪೇಮೆಂಟ್ ಆಪ್ಷನ್ ಏನು ಬಂದಿದೆಯಲ್ಲ ಈಗ, ಫೋನ್ ಪೇ, ಗೂಗಲ್ ಪೇ ಥರ ಏನು ಆ ಥರ ಯೂಸ್ ಮಾಡೋದು ಆಪ್ಷನ್ ಇರಲಿಲ್ಲ. ಸೊ ಇದೆಲ್ಲ ಸುಮಾರು ಚೇಂಜಸ್ ಆಗ್ತಾ ಇದೆ. ಆದರೆ ಈಗ ಬಂದಿರೋ ಹೊಸದಾಗಿ ಬಂದಿರೋ ಅಪ್ಡೇಟ್ಸ್ಗಳೇನಿದೆ ಅಲ್ಲ, ಈ ಕಿತ್ತೋಗಿರೋ WhatsApp, ಅಂದರೆ ಈ ನಾವು ಮುಂಚೆ ಎಲ್ಲ ಅಬೌಟ್ ಸೆಕ್ಷನ್ ಹೋದರೆ ಮುಂಚೆ ಎಲ್ಲ ನಾವು ಸ್ಟೇಟಸ್ ಹಾಕ್ತಿದ್ದೀವಿ, ಟ್ವೆಂಟಿ ಫೋರ್ ಅವರ್ಸ್ ಇರ್ತಿತ್ತು ಅದು. ನಿಮ್ಗೆ ಯಾವಾಗ ಬೇಕೋ ಅವಾಗ ನೀವು ಡಿಲೀಟ್ ಮಾಡ್ಬೋದು, ಅಥವಾ ಟ್ವೆಂಟಿ ಫೋರ್ ಅವರ್ಸ್ ಆದಮೇಲೆ ಡಿಸೇಬಲ್ ಆಗ್ತಿತ್ತು, ಈ ಥರ ಎಲ್ಲ ಆಗ್ತಿತ್ತು. ಬಟ್ ಇವಾಗೆಲ್ಲ ಹೊಸದಾಗಿ ಫ್ಯೂಚರ್ ಏನು ಬರ್ತಾ ಇದೆ ಅಂದರೆ, ನೀವು ಸ್ಟೇಟಸ್ ಹಾಕ್ತಿದ್ದೀರಾ, ಸ್ಟೋರೀಸ್ ಎಲ್ಲ ಏನು ಹಾಕ್ತಿದ್ದೀರಾ ಅಂದರೆ ಅದಕ್ಕೆ ನೀವು ಡ್ಯೂರೇಷನ್ ಇಡ್ಬೋದು. ಎಷ್ಟು ಅವರ್ ಆದಮೇಲೆ ಅದನ್ನು ಡಿಸಪಿಯರ್ ಆಗಿಬಿಡತ್ತೆ, ಆಟೋಮೆಟಿಕ್ ಆಗತ್ತೆ. ಸೊ ಅಂಥ ಒಂದು ಫೀಚರ್ಸ್ ಎಲ್ಲ ಬರ್ತಾ ಇದೆ. ಹಾಗೆ ಮುಂಚೆ ಎಲ್ಲ ನಾವು ಏನೋ ಕಳಿಸ್ತಿದ್ವಲ್ಲ, ಈ ಇಮೋಜಿಸ್ಗಳಾಗಲಿ ಅಥವಾ ಈ ಜಿಪ್ ಫೈಲ್ಗಳಾಗಲಿ, ಈ ಥರ ಎಲ್ಲ ಇರಲೇ ಇಲ್ಲ. ಸೊ ಇದೆಲ್ಲ ಹೊಸದಾಗಿ ಅಪ್ಡೇಟ್ ಆಗ್ತಾನೆ ಬಂದಿದೆ. ಆ ಟೈಮೆಲ್ಲ ನೆನೆಸ್ಕೊಂಡ್ಬಿಟ್ರೆ ಎಷ್ಟು ಸಿಂಪಲ್ ಆಗಿತ್ತು, ಎಷ್ಟು ನೆಮ್ಮದಿ ಆಗಿತ್ತು ಅನ್ಸತ್ತೆ. ಈ WhatsApp ಅವರು ಅಪ್ಡೇಟ್ ಮೇಲೆ ಅಪ್ಡೇಟ್, ಅಪ್ಡೇಟ್ ಮೇಲೆ ಅಪ್ಡೇಟ್ ಮಾಡಿ ಮಾಡಿ ಇದು ಏನು ಆ್ಯಪಲ್ಲಿ ಏನು ಆಗ್ತಾ ಇದೆ ಅಂತಲೇ ಅರ್ಥ ಆಗ್ತಾ ಇಲ್ಲ. ಸೊ ಅದಕ್ಕೆ ನಾವು ಮತ್ತೆ ಅಡಾಪ್ಟ್ ಆಗಬೇಕು, ನಾವು ಅದನ್ನು ಕಲಿಬೇಕು. ಇದು ಎಲ್ಲ ಏನೇನೋ ನಡೆದಿದೆ. ಈ WhatsApp ಅಪ್ಡೇಟ್ ಕೊಟ್ಟು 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 ಈ WhatsApp ಅನ್ನೋದು ಹಾಳು ಮಾಡಿ ಬಿಸಾಕಿದ್ದಾರೆ ಅನ್ಸುತ್ತೆ. ಯಾವ ಲೆವೆಲ್ಗೆ ಮಾಡ್ತಿದ್ದಾರೆ ಅಂದ್ರೆ ಇದರಲ್ಲಿ ಏನ್ ಆಗ್ತಿದೆ ಅಂತಾನೆ ಅರ್ಥ ಆಗಲ್ಲ. ಅದರಲ್ಲಿ ಸ್ನೇಹಿತರೆ, ಈ ಕಿತ್ತೋಗಿರೋ WhatsApp ಹೊಸ ಫ್ಯೂಚರ್ಗಳೆಲ್ಲ ಏನೇನ್ ಬರ್ತಾ ಇದೆ ಅಂತ ನಾವು ತಿಳ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡೋಣ. ಒನ್ ಬೈ ಒನ್ ನಾವು ಡಿಸ್ಕಸ್ ಮಾಡೋಣ. ಸೊ ಅದರಲ್ಲಿ ನಿಮ್ಗೆ ಯಾವ್ದಾವ್ದು ಇಷ್ಟ ಆಗುತ್ತೆ ಅದು ಯೂಸ್ ಮಾಡಿ, ಅಥವಾ ನಿಮ್ಗೆ ಬೇಡ ಅನ್ಸಿದ್ರೆ ಬಿಡಿ. WhatsApp ಅವರೆಲ್ಲ ಕೊಡ್ತಾ ಇದ್ದಾರೆ, ಆ WhatsApp ನೀವು ಏನು ಯೂಸ್ ಮಾಡಬೇಕಾಗಿದೆ ಮಾಡಿ, ಅವರೆಲ್ಲ ಕೊಡ್ತಾ ಇದ್ದಾರೆ. ಈ ಎಲ್ಲ ಏನೇನೋ ಬರ್ತಾ ಇದೆ ಅದೆಲ್ಲ ಅದನ್ನೆಲ್ಲ ಒಂದೊಂದಾಗಿ ನಾವು ಡಿಸ್ಕಸ್ ಮಾಡೋಣ. ಈಗ ಮೊದಲನೇದಾಗಿ ನಾವು ಏನು ಡಿಸ್ಕಸ್ ಮಾಡೋಣ ಅಂದ್ರೆ WhatsApp about section. ಮುಂಚೆ ಎಲ್ಲ ನಾವು ಇದಕ್ಕೆ WhatsApp ಸ್ಟೇಟಸ್ ಅಂತಿದೀವಿ ಅಥವಾ ಸ್ಟೋರೀಸ್ ಅಂತಿದೀವಿ, ಇದೆಲ್ಲ ಅಂತಿದೀವಿ. ಇದೆಲ್ಲ ಈಗ ಯಾವ ಥರ ಬರ್ತಾ ಇದೆ ಅಂತಂದ್ರೆ, ನೀವು ಮುಂಚೆ ಹಾಕ್ಬಿಟ್ರೆ ಅದು ಟ್ವೆಂಟಿ ಫೋರ್ ಅವರ್ಸ್ವರೆಗೂ ಇರ್ತಾ ಇತ್ತು. ಒಂದು ಸ್ಟೇಟಸ್ ಹಾಕ್ಬಿಟ್ರೆ ಟ್ವೆಂಟಿ ಫೋರ್ ಅವರ್ಸ್ ಇರ್ತಾ ಇತ್ತು. ಇವಾಗೆಲ್ಲ ಫೀಚರ್ಸ್ ಹೆಂಗ್ ಬರ್ತಾ ಇದೆ ಅಂದ್ರೆ, ನಿಮ್ಗೆ ಎಷ್ಟು ಅವರ್ ಇರಬೇಕಾಗಿದೆ ಅಥವಾ ಯಾವ ಟೈಮಿಂದ ಯಾವ ಟೈಮಿಗೆ ನನಗೆ ಬೇಕು, ಅಡ್ವಾನ್ಸ್ ಆಗಿ ಇಟ್ಕೊಳ್ಳೋಂಥ ಫೀಚರ್ಸು ಬರ್ಬೋದು. ಅಡ್ವಾನ್ಸ್ ಅಂತಂದ್ರೆ ಓಕೆ, ಹನ್ನೊಂದು ಗಂಟೆಯಿಂದ ನನಗೆ ಮೂರು ಗಂಟೆವರೆಗೂ ಈ ಸ್ಟೇಟಸ್ ಇರಬೇಕು, ನೀವು ಬೆಳಗ್ಗೆನೇ ಇಟ್ಕೋಬೋದು, ಶೆಡ್ಯೂಲ್ ಮಾಡೋ ಆಪ್ಷನ್ನು ಬರ್ಬೋದು. ಈ ಥರ ಎಲ್ಲ ಬರ್ತಾ ಇದೆ. ಡ್ಯೂರೇಷನ್ ಇಟ್ಕೋಬೋದು, ಅಂದ್ರೆ ಇಷ್ಟು ಟೈಮಿಂದ ಇಷ್ಟು ಟೈಮ್, ಅಷ್ಟು ಟೈಮ್ ಆದ್ಮೇಲೆ ಆಟೋಮೆಟಿಕ್ ಆಗಿ ಅದು ಡಿಸಪಿಯರ್ ಆಗುತ್ತೆ, ಅಂದ್ರೆ ಹೋಗಿಬಿಡತ್ತೆ. ಈ ತರ ಎಲ್ಲ ಆಪ್ಷನ್ಸ್ ಬರ್ತಾ ಇದೆ. ಅಂದ್ರೆ ಇದರಲ್ಲಿ ಡ್ಯೂರೇಷನ್ ಅಂತಂದ್ರೆ ಯಾವ ತರ ಅಂತಂದ್ರೆ, ಈ ಸ್ಟೇಟಸ್ಗೆ ನೀವು ಎಕ್ಸ್ಪೈರಿ ಡೇಟ್, ಸೊ ಇವತ್ತು ಹಾಕಿದ್ರೆ ಎಷ್ಟು ದಿನ ಬೇಕಾದ್ರೂ ನೀವು ಅದನ್ನ ಸೆಟ್ ಮಾಡ್ಕೋಬಹುದು ಅಂತ ಒಂದು ಅಪ್ಡೇಟ್ಸ್ ಬರ್ತಾ ಇದೆ. ಅದು ಎಲ್ಲ ಯಾವ ತರ ಕೊಡ್ತಾರೆ ಅಂತ ಅದು ಬಂದ್ಮೇಲೆನೆ ನೋಡೋಣ ಅದ್ರ ಬಗ್ಗೆ. ನನಗಂತೂ ನಿಜವಾಗ್ಲೂ ಗೊತ್ತಿಲ್ಲ ಇದನ್ನ ಯಾರು ಯೂಸ್ ಮಾಡ್ತಾರೆ, ಯಾವ ತರ ಯೂಸ್ ಮಾಡ್ತಾರೆ, ಇದು ನನಗಂತೂ ಐಡಿಯಾನೇ ಇಲ್ಲ. ಸೊ ಗೊತ್ತಿಲ್ಲ, ನೋಡೋಣ ಅದು ನಮಗೆ ಯೂಸ್ ಆಗುತ್ತೋ ಅಥವಾ ಇಲ್ಲೋ, ಅಥವಾ ನಿಮಗೆ ಯೂಸ್ ಆಗುತ್ತೋ ಇಲ್ಲ ನೋಡೋಣ. ಸೊ ಅದು ಯಾರಿಗೋಸ್ಕರ ಮಾಡಿದ್ದಾರೆ ಅಂತ ನಮಗೆ ಅಷ್ಟು ಐಡಿಯಾ ಇಲ್ಲ. ಪ್ರೊಬಬ್ಲಿ ಕೆಲವೊಬ್ಬರಿಗೆ ಅದನ್ನ ಯೂಸ್ ಆಗ್ಬೋದು, ಅದಕ್ಕೋಸ್ಕರನೇ WhatsApp ಆ ಆಪ್ಷನ್ ಕೊಡ್ತಾ ಇದೆ. ಆಮೇಲೆ ಎರಡನೇದಾಗಿ ಏನಂತಂದ್ರೆ, ನೀವು ಏನ್ ಕಳಿಸ್ತಿರಲ್ಲ ಮೆಸೇಜಸ್, ಅವ್ರ ಹತ್ರ WhatsApp ಇಲ್ಲ ಅಂದ್ರೂ ಕೂಡ ನೀವು WhatsApp ಚಾಟ್ ಮಾಡ್ಬೋದು ಅಂತ ಒಂದು ಫೀಚರ್ಸ್ ಬರೋ ಸಾಧ್ಯತೆಗಳು ಇದೆ. ಆ, ನನಗನ್ಸಿದ ಮಟ್ಟಿಗೆ ಸೊ ನೀವು ಟೆಕ್ಸ್ಟ್ ಮೆಸೇಜ್ ಮುಖಾಂತರ ಏನೋ ಒಂದು ಲಿಂಕ್ ಕಳಿಸ್ಬೋದು. WhatsApp ನಿಮ್ ಲಿಂಕ್ ಕಳಿಸಿದಾಗ I think ಅದನ್ನ ಅವರು ಬ್ರೌಸರ್ಗೆ ತಗೊಂಡು ಹೋಗ್ಬೋದು. ಅಲ್ಲಿ ಟೆಕ್ಸ್ಟ್ ಮೆಸೇಜ್ ಮಾಡ್ತಕ್ಕಂಥ ಆಪ್ಷನ್ಸ್ ಬರಬಹುದು. ಗೊತ್ತಿಲ್ಲ ಅದು ಹೆಂಗ್ ಬರುತ್ತೆ ಏನ್ ಬರುತ್ತೆ ಅಂತ, ಬಟ್ ಈ ಒಂದು ಫ್ಯೂಚರ್ಸ್ ಬರ್ತಾ ಇದೆ. ಅಂದ್ರೆ ನೀವು ಮೆಸೇಜ್ ಮಾಡೋ ವ್ಯಕ್ತಿ ಹತ್ರ ಅವ್ರ ಹತ್ರ WhatsApp ಇಲ್ಲ ಅಂದ್ರೂ ನೀವು ಚಾಟ್ ಮಾಡೋದಕ್ಕೆ ಬರುತ್ತೆ ಅಂತ ಒಂದು ಆಪ್ಷನ್ ಕೊಡ್ತಾ ಇದ್ದಾರೆ. ನೋಡೋಣ ಅದು ಬಂದ್ಮೇಲೆ ಯಾವ ತರ ಬರುತ್ತೆ ಯಾವ ತರ ಇಲ್ಲ ಅಂತ. WhatsApp ಇಲ್ಲ ಅಂತಂದ್ರು ಇದು ಚಾಟ್ ಮಾಡೋದು ಇದು ಒಂದು ಒಳ್ಳೆ ಫೀಚರೇ, ಬಟ್ ಇದನ್ನ ಯೂಸ್ ಮಾಡೋದು ಎಷ್ಟು ಸೇಫ್ ಅಂತ ನಾವು ನೋಡ್ಬೇಕು. ಯಾವ ತರ ಸೇಫ್ ಆಗಿರುತ್ತೆ, ಯಾವ ತರ ಅದನ್ನ ಬಿಲ್ಡ್ ಮಾಡ್ತಾರೆ ಅಂತ ಅದನ್ನ ನೋಡ್ಬೇಕು ನಾವು. ಹಾಗೆ ಈ ಒಂದು ಆಪ್ಷನ್ ಅಲ್ಲಿ ಸೊ ನಾವು ಯಾವುದೇ ರೀತಿ ಇಮೇಜಸ್ ಆಗ್ಲಿ, ವಿಡಿಯೋಸ್ ಆಗ್ಲಿ ಅಥವಾ ವಿಡಿಯೋ ಕಾಲ್ಸ್ಗಳಾಗ್ಲಿ ಇದು ಎಲ್ಲ ಆಪ್ಷನ್ ಸಿಗಲ್ವಂತೆ. ಆ, ಯಾವ ತರ ಕೊಡ್ತಾರೆ ಅಂತ ನೋಡೋಣ. ಹಾಗೆ ಮೂರನೇ ಫೀಚರ್ ಏನಿದೆ ಅಂದ್ರೆ, ನಾವು ಇನ್ಮೇಲೆ WhatsApp ಅಲ್ಲಿ ಲೈವ್ ಫೋಟೋಸ್ ಅನ್ನ ನಾವು ಕಳಿಸ್ಬೋದಂತೆ. ಅಂದ್ರೆ ಮುಂಚೆ ಎಲ್ಲ ನಾವು ಈ ಸ್ಯಾಮ್ಸಂಗು ಐಫೋನ್ ಅಲ್ಲೆಲ್ಲ ನಾವು photo click live photo click ಮಾಡ್ತೀವಿ ಅಂದ್ರೆ ಮೋಷನ್ ಏನ್ ಬರ್ತಾ ಇತ್ತಲ್ಲ, ಸೊ ಅದೇ ತರ ನಾವು ಇನ್ಮೇಲೆ WhatsApp ಅಲ್ಲಿ ಲೈವ್ ಫೋಟೋಸ್ ಅನ್ನೆಲ್ಲ ಕಳಿಸ್ಬೋದು ಅಂತೆ. ಸೊ ಅದು ಯಾವ ತರ ಅಂತ ಗೊತ್ತಿಲ್ಲ, ಯಾಕಂದ್ರೆ ಮುಂಚೆ ಎಲ್ಲ ನಾವು ಏನೇ ಮೋಷನ್ ಯಾವುದೇ ತರ ನಾವು ಐಫೋನ್ ಇಂದ ತೆಗೆದು ನಾವು ಕಳಿಸಿದ್ರು ಕೂಡ ಅದು ಜಸ್ಟ್ ಒಂದು ಸಿಂಪಲ್ ಇಮೇಜ್, ಸಿಂಪಲ್ ಫೋಟೋ ತರ ಹೋಗ್ತಾ ಇತ್ತು. ಇನ್ಮೇಲೆ ಅದರಲ್ಲಿ ಲೈವ್ ಫೋಟೋನೇ ಕಳಿಸ್ಬೇಕಂತೆ. ಸೊ ಗೊತ್ತಿಲ್ಲ ಅದು ಕೂಡ ಯಾವ ತರ ಕಾಣುತ್ತೆ, ಯಾವ ಥರ ಇಲ್ಲ ಅಂತ. ಬಟ್ ಈಗೆಲ್ಲ ನಾವು ಆಂಡ್ರಾಯ್ಡ್ ಫೋನಲ್ಲಿ, ಕೆಲವೊಂದು ಆಂಡ್ರಾಯ್ಡ್ ಫೋನಲ್ಲಿ ಅಥವಾ ಐಫೋನಲ್ಲಿ ಮೋಷನ್ ಫೋಟೋಸನ್ನು, ಲೈವ್ ಮೋಷನ್ ಫೋಟೋಸನ್ನು ನಾವು ತೆಗೆದು ನಮ್ಗೆ ಗೊತ್ತಿದೆ. ಇನ್ಮೇಲೆ ನಾವು ಅದನ್ನು WhatsApp ಲೈವ್ ಫೋಟೋಸ್ ಕಳಿಸೋದಂದ್ರೆ ಇದು ಒಂದು ಒಳ್ಳೆ ಫೀಚರ್ ಆಯ್ತಾ. ಸೊ ಅದನ್ನ ಯಾರ್ಯಾರು ಹೆಂಗೆ ಹೆಂಗೆ ಯೂಸ್ ಮಾಡ್ತೀರಾ ಅದು ನಿಮಗೆ ಬಿಟ್ಟಿರೋದು. ಈ ನೆಕ್ಸ್ಟ್ ಫೀಚರ್ ಏನಿದೆ ಅಂತಂದ್ರೆ, ನಿಮಗೆ ಬರ್ತಕ್ಕಂಥ ಕಾಲ್ಸ್ ಆಗಲಿ ಅಥವಾ ಮೆಸೇಜಸ್ ಆಗಲಿ ಇನ್ WhatsApp, ಸೊ ಅದಕ್ಕೆ ನೀವು ರಿಮೈಂಡರ್ ಅನ್ನ ಸೆಟ್ ಮಾಡ್ಕೋಬಹುದಂತೆ. ಈಗ ಫಾರ್ ಎಕ್ಸಾಂಪಲ್ ಏನಂತಂದ್ರೆ, ಈಗ ನಿಮ್ಗೆ ಒಂದು ಯಾವುದೋ ಕಾಲ್ ಬಂದಿರುತ್ತೆ, ಆ ಕ್ಷಣಕ್ಕೆ ನೀವು ಅದು ಪಿಕ್ ಮಾಡೋಕ್ಕಾಗಲ್ಲ, ಅವರಿಗೆ ಕಾಲ್ ಬ್ಯಾಕ್ ಮಾಡಬೇಕಾಗಿರುತ್ತೆ. ಸೊ ನಾನು ಎಷ್ಟು ಗಂಟೆಗೆ ಕಾಲ್ ಬ್ಯಾಕ್ ಮಾಡಬೇಕು ಅಂತೇಳಿ ನೀವೇನಾದ್ರೂ ಅಲ್ಲಿ ಸೆಟ್ ಮಾಡಿಟ್ರೆ, ಉದಾಹರಣೆಗೆ ಒಂದು ಬೆಳಿಗ್ಗೆ ಕಾಲ್ ಬಂದಿರುತ್ತೆ, ಮಧ್ಯಾಹ್ನ ನೀವು ಕಾಲ್ ಬ್ಯಾಕ್ ಮಾಡಬೇಕು ಅಂತ ನೀವು ಯಾವುದೋ ಮೀಟಿಂಗಲ್ಲಿ ಕಾಲ್ ಬ್ಯಾಕ್ ಮಾಡ್ಬೇಕು ಮಧ್ಯಾಹ್ನ ನೀವು ಫ್ರೀ ಆದ್ಮೇಲೆ ಅಂತಂದ್ರೆ, ನೀವು ಮರ್ತೋಗ್ತಿರೋ ಅನ್ನೋ ನಿಮಗೆ ಏನಾದರೂ ಅಂಥದ್ದಿದ್ರೆ ನೀವು ಸೆಟ್ ಮಾಡಿಡ್ಬೋದು. ಅಂದ್ರೆ ಒಂದ್ ಎರಡು ಗಂಟೆಗೆ ನೀವು ಕಾಲ್ ಮಾಡ್ತೀನಿ ಅಂದ್ರೆ ಒಂದ್ ಎರಡು ಗಂಟೆಗೆ ಅದು ನಿಮಗೆ ಅಲಾರಾಮ್ ತರ ನಿಮಗೆ ರಿಮೈಂಡ್ ಕೊಟ್ಬಿಡುತ್ತೆ. ಸೊ ಈ ತರ ನೀವು ಕಾಲ್ ಬ್ಯಾಕ್ ಮಾಡ್ಬೇಕು ಇವರಿಗೆ ಅಂತ ನೀವು ಏನ್ ಬರ್ದು ಹಾಕಿರ್ತೀರಾ ಆ ಕಾಲ್ಗೆ ಅದನ್ನ ಯೂಸ್ ಆಗತ್ತೆ. ಆಮೇಲೆ ನೀವು ಗ್ರೂಪ್ಸ್ ಅಲ್ಲಿ ಏನಾದರೂ ಈಗ ಯಾರಾದ್ರೂ ಏನೋ ಒಂದು ಇನ್ವಿಟೇಷನ್ ಕಳಿಸಿರ್ತಾರೆ, ಸೊ ಇಂಥ ದಿನ ನಮಗೆ ಯಾವುದೋ ಎಂಗೇಜ್ಮೆಂಟ್ ಇದೆ ಅಥವಾ ಒಂದು ಏನೋ ಮದುವೆ ಇದೆ, ಸೊ ಏನೋ ಒಂದು ಕಳಿಸಿರ್ತಾರೆ, ಅಥವಾ ನಿಮಗೆ ನಾರ್ಮಲ್ ಮೆಸೇಜ್ ಕಳಿಸಿರ್ತಾರೆ WhatsApp ಅಲ್ಲಿ. ಸೊ ಅದಕ್ಕೆ ಒಂದು ನೀವು ರಿಮೈಂಡರ್ ಸೆಟ್ ಮಾಡಿರ್ಬೋದು. ಅಂದ್ರೆ ಇಂಥ ಡೇಟಿಗೆ ಇಂಥ ಟೈಮಿಗೆ ನಾನು ಅಲ್ಲಿ ಹೋಗ್ಬೇಕು ಅಂತಂದ್ರೆ ಆ ಡೇಟಿಗೆ ನೀವು ಬರ್ದು ಒಂದು ರಿಮೈಂಡರ್ ಸೆಟ್ ಮಾಡಿದ್ರೆ ನಿಮಗೆ ಅಲಾರಾಮ್ ತರ ಅದು ನಿಮಗೆ ಸಿಗ್ನಲ್ ಮಾಡತ್ತೆ. ಸೊ ಇಂಥ ಒಂದು ಫೀಚರ್ ಬರ್ತಾ ಇದೆ ಅಂದ್ರೆ ಅದು ಕೂಡ ಒಂದು ಒಳ್ಳೆ ಫೀಚರೇ ಅನ್ಬೋದು. ಸೊ ಯಾರೆಲ್ಲ ಯೂಸ್ ಮಾಡ್ತೀರಾ, ಹೆಂಗೆಲ್ಲ ಯೂಸ್ ಮಾಡ್ತೀರಾ, ಅದು ನಿಮಗೆ ಬಿಟ್ಟಿರ್ತಕ್ಕಂಥ ವಿಚಾರ. ಆಮೇಲೆ ಈ ಫೀಚರ್ ಜೊತೆಗೆ ಇವಾಗ ಎಕ್ಸಾಂಪಲು ನಿಮ್ದು ಯಾರೋ ಒಬ್ಬ ಫ್ರೆಂಡು ಇರ್ತಾರೆ, ಫ್ರೆಂಡ್ ಅಂದ್ರೆ ಗರ್ಲ್ ಫ್ರೆಂಡ್ ಇರ್ಬೋದು ಅಥವಾ ನಿಮ್ದು ಯಾರೋ ಕ್ಲೋಸ್ ಫ್ರೆಂಡ್ ಇರ್ಬೋದು. ಸೊ ಅವ್ರು ಕಳಿಸ್ತಕ್ಕಂಥ ಮೆಸೇಜಿಗೆ ಮಾತ್ರ ನೀವು ನೋಟಿಫಿಕೇಶನ್ ಇಟ್ಕೋಬೇಕು ಅಂದ್ರೆ ಇಟ್ಕೊಳ್ಳೋಕ್ಕೆ ಬರುತ್ತೆ. ಇವಾಗೆಲ್ಲ ಅಂದ್ರೆ ನೋಟಿಫಿಕೇಶನ್ ಆನ್ ಮಾಡಿದ್ರೆ ಯಾರೆಲ್ಲ ಕಳಿಸ್ತಾರೆ ಅವ್ರದ್ದು ಎಲ್ಲಾನು ಟೊಯ್ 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 ಅಂತ ಬರ್ತಾ ಇರುತ್ತೆ. ಬಟ್ ನಿಮಗೆ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ವ್ಯಕ್ತಿನೇ ನಿಮಗೆ ನೋಟಿಫಿಕೇಶನ್ ಬೇಕು, ಅದು ಟ್ಯೂನ್ ಬೇಕು ಅಂತ ಆ ಒಂದು ಫೀಚರ್ ಕೂಡ WhatsApp ಕೊಡ್ತಾ ಇದೆ. ಅಂದ್ರೆ ಉದಾಹರಣೆಗೆ ಈಗ ಯಾರೋ ಈಗ ನಮ್ ಬೇಕಾಗಿರೋ ಕ್ಲೋಸ್ ಫ್ರೆಂಡ್ ಇದ್ದಾನೆ, ಸೊ ಅವನು ಏನು ಸ್ಟೇಟಸ್ ಹಾಕ್ತಾನೆ ಅವನ್ದು ಮಾತ್ರ ನನಗೆ ನೋಟಿಫಿಕೇಶನ್ ಬೇಕು, ಇಲ್ಲ ಅವನು ಹಾಕಿರೋ ಮೆಸೇಜಿಗೆ ಮಾತ್ರ ನನ್ನ ನೋಟಿಫಿಕೇಶನ್ ಬೇಕು, ಉಳಿದವ್ರದ್ದೆಲ್ಲ ಬೇಡ. ಸೊ ಇಂಥ ಒಂದು ಫೀಚರ್ಸ್ ಕೂಡ WhatsApp ಪರಿಚಯ ಮಾಡ್ತಾ ಇದೆ. ತುಂಬಾ ಅದ್ಭುತವಾಗಿದೆ. ಬಟ್ ಏನಂದ್ರೆ ಇದು ಎಲ್ಲ ಅಪ್ಡೇಟ್ ಆಗ್ತಾ ಆಗ್ತಾ ಏನಂದ್ರೆ ತುಂಬಾ ಡಿಸ್ಟ್ರಾಕ್ಟೆಡ್ ಆಗಿಬಿಡ್ತಾ ಇದೀವಿ ಅಂತ ನನಗೆ ಅನಿಸ್ತಾ ಇದೆ. ಸೊ ಈ ಕೆಟ್ಟೋಗಿರೋ WhatsApp ಅಲ್ಲಿ ಏನೇನ್ ಬರ್ತಾ ಇದೆ ಏನೇನಿಲ್ಲ ನೋಡೋಣ, ಏನೇನ್ ಆಗ್ತಾ ಇದೆ ಏನೇನಿಲ್ಲ ಅಂತ. ಈ ನೆಕ್ಸ್ಟ್ ಫೀಚರ್ಸ್ ಏನಂತಂದ್ರೆ, ನೀವು ಮೆಸೇಜ್ ಮಾಡ್ಬೇಕಾದ್ರೆ ನಿಮಗೆ ಸರಿಯಾಗಿ ಟೈಪ್ ಮಾಡಕ್ ಬರಲ್ಲ ಅಥವಾ ನೀವು ಫಾಸ್ಟ್ ಆಗಿ ಮೆಸೇಜ್ ಮಾಡಕ್ ಬರಲ್ಲ ಅಂತಂದ್ರೆ ನೀವು ಜಸ್ಟ್ ವಾಯ್ಸ್ ಕೊಡ್ತಾ ಇದ್ರೆ ಅದನ್ನ ಎ I use ಮಾಡ್ಕೊಂಡು ಅದು ಆಟೋಮೆಟಿಕ್ ಆಗಿ ನಿಮಗೆ ಸಜೆಸ್ಟ್ ಮಾಡ್ತಾ ಇರುತ್ತೆ, ಹಿಂಗ್ ಮೆಸೇಜ್ ಮಾಡು ಹಿಂಗ್ ಮೆಸೇಜ್ ಮಾಡು ಅಂತ. ಇದು ಗರ್ಲ್ ಫ್ರೆಂಡ್ಗೆಲ್ಲ ಮೆಸೇಜ್ ಮಾಡೋರಿಗೆ ತುಂಬಾನೇ ಯೂಸ್ಫುಲ್ ಗೊತ್ತಾ.
ಅದನ್ನು ಯಾರ್ಯಾರು ಹೆಂಗೆ ಹೆಂಗೆ ಯೂಸ್ ಮಾಡಿ, ಗರ್ಲ್ ಫ್ರೆಂಡ್ಗೆ ಅಷ್ಟೇ ಅಲ್ಲ, ಸೊ ನೀವು ಯಾರೇ ಕ್ಲೋಸ್ ರಿಲೇಷನ್ ಅಥವಾ ಯಾರೋ ಕ್ಲೋಸ್ ಫ್ರೆಂಡ್ಸ್ಗೂ ಯೂಸ್ ಮಾಡಬೇಕಾದ್ರೆ, ಟೆಕ್ಸ್ಟ್ ಮಾಡಬೇಕಾದ್ರೆ ಅದು ಆಟೋಮೆಟಿಕ್ ಆಗಿ ಸಜೆಸ್ಟ್ ಮಾಡ್ತಾರೆ. ಇದು ಅಂತೂ ಒಳ್ಳೆ ಫೀಚರು. ಸೊ ಯಾರ್ಯಾರು ಹೆಂಗೆ ಹೆಂಗೆ ಯೂಸ್ ಮಾಡ್ತಾರೋ ನೋಡವ. ನೆಕ್ಸ್ಟ್ ಫೀಚರ್ಸ್ ಏನು ಬರುತ್ತೆ ಅಂತಂದ್ರೆ ಯೂಸರ್ ನೇಮ್ ಅಂಡ್ ಪಾಸ್ವರ್ಡ್. ಅಂದ್ರೆ ನಾವು ಮುಂಚೆ ಎಲ್ಲ ನಮ್ಮ ಫ್ರೆಂಡ್ ಸರ್ಕಲ್ ಎಲ್ಲ ನಾವು ಡಿಸ್ಕಸ್ ಮಾಡ್ತಾ ಇದ್ವಿ. ಸೊ ಈ ಮೊಬೈಲ್ ನಂಬರ್ ಇಲ್ದೇನೆ ನಾವು WhatsApp ಕ್ರಿಯೇಟ್ ಮಾಡೋದು ಹೇಗೆ ಏನು ಅಂತೇಳಿ. ಸೊ ಆ ಒಂದು ಫೀಚರ್ ಕೂಡ ಈ ಹೊಸದಾಗಿ ಬರ್ತಕ್ಕಂಥ WhatsApp ಅದನ್ನ ಫೀಚರ್ಸ್ ಕೊಡ್ತಾ ಇದ್ದಾರೆ. ಅಂದ್ರೆ ಯೂಸರ್ ನೇಮ್ ಅಂಡ್ ಪಾಸ್ವರ್ಡ್ ಅಂದ್ರೆ ನೀವು ಮೊಬೈಲ್ ನಂಬರ್ ಇಲ್ದೇನೆ ನೀವು WhatsApp ಅನ್ನ ಕ್ರಿಯೇಟ್ ಮಾಡುವಂತ ಆಪ್ಷನ್, ಅಥವಾ ಮೊಬೈಲ್ ನಂಬರ್ ಅನ್ನ ನೀವು ಹೈಡ್ ಮಾಡ್ಬೋದು. ಈ ಒಂದು ಫೀಚರ್ಸ್ ಕೂಡ ಬರ್ತಾ ಇದೆ. ಇದು ಒಂದು ಒಳ್ಳೆ ಅದ್ಭುತ ಫೀಚರ್ಸ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಮೊಬೈಲ್ ನಂಬರ್ ಇಲ್ದೇನೆ ಕೆಲವೊಬ್ರು WhatsApp ಕ್ರಿಯೇಟ್ ಮಾಡಬೇಕು ಅಂತ ಇರತ್ತೆ. ಸೊ ಅದಕ್ಕೆಲ್ಲ ಏನೆಲ್ಲ ಅದಕ್ಕೆ ಯಾವ ಥರ ಸೇಫ್ಟಿ ಕೊಡ್ತಾರೆ, ಯಾಕಂದ್ರೆ ಒಬ್ಬೊಬ್ಬರೇ ಎಷ್ಟೆಷ್ಟು ಕ್ರಿಯೇಟ್ ಮಾಡೋ ಚಾನ್ಸಸ್ಸು ಇರುತ್ತೆ, ಅಂದ್ರೆ ಮೇಲ್ I D ಥರ. ಸೊ ಅದನ್ನೆಲ್ಲ ಯಾವ ಥರ ಕೊಡ್ತಾರೆ ಅಂತ ಅದನ್ನ ನೋಡೋಣ. ನಂಗನ್ಸ್ದಂಗೆ ಈ ಫೀಚರ್ಸ್ ಒಳ್ಳೆ ಫೀಚರ್ಸು. ಯಾಕಂದ್ರೆ ಯೂಸರ್ ನೇಮ್ ಪಾಸ್ವರ್ಡ್ ಹಾಕಿದ ತಕ್ಷಣ ನಮ್ಗೆ ಟಕ್ ಅಂತ ಲಾಗಿನ್ ಆಗ್ಬೇಕು. ಈ ಒಂದು ಫೀಚರ್ಸ್ ನಂಗೆ ಅನ್ಸದಂಗೆ ಅದು ತುಂಬಾ ಬೇಗ ಬರುತ್ತೆ. ಸೊ ನೋಡೋಣ ಹೆಂಗ್ ಹೆಂಗ್ ಬರುತ್ತೆ, ಏನೇನ್ ಬರುತ್ತೆ ಅಂತೇಳಿ. ಯಾಕಂದ್ರೆ ಅದ್ರ ಮೇಲೆ ತುಂಬಾ ಬೀಟಾ ಟೆಸ್ಟಿಂಗ್ ಎಲ್ಲ ನಡೀತಾ ಇದೆ. ಸೊ ಯಾವ ತರ ಟೆಸ್ಟ್ ಮಾಡ್ತಾ ಇದ್ರೆ, ಯಾವ ತರ ಅದನ್ನ ವರ್ಕ್ ಮಾಡ್ತಾ ಇದ್ರೆ, ಸೊ ಆದಷ್ಟು ಬೇಗನೆ ಅದು ಫೀಚರ್ಸ್ ಬರುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ. ನೆಕ್ಸ್ಟ್ ಫೀಚರು ಸೊ ರಿಯಲ್ ಟೈಮಲ್ಲಿ ವಾಯ್ಸ್ ಚಾಟ್ ಮಾಡ್ತಕ್ಕಂಥದ್ದು, ಅದು ಮೆಟಾ ಎ I ಜೊತೆಗೆ. ಸೊ ನಂಗೆ ಅನ್ಸಿದಂಗೆ ಸೊ ಅದು ಯಾವ ಥರ ಬರುತ್ತೆ ಅಂದ್ರೆ, ಈಗ ನಾವು ಈ ಚಾಟ್ ಜಿ ಪಿ ಟಿ ಮತ್ತೆ ಡೀಪ್ ಸೀಕ್ ಇದೆಲ್ಲ ಯೂಸ್ ಮಾಡ್ತಾ ಇದೀವಲ್ಲ, ಸೊ ಆ ಥರ ಒಂದು ಫೀಚರ್ಸ್ ಬರುತ್ತೇನೋ ಅಂತ ಅನ್ಸುತ್ತೆ. ಸೊ ಅದು ಯಾವ ಥರ ಬರುತ್ತೆ ಅಂತ ನಾವು ನೋಡೋಣ. ಇದು ಕೂಡ ಟೆಸ್ಟಿಂಗ್ ನಡೀತಾ ಇದೆ. ರಿಯಲ್ ಟೈಮಲ್ಲಿ ವಾಯ್ಸ್ ಚಾಟಿಂಗ್ ಎಲ್ಲ ಯಾವ ಥರ ಮಾಡಬೇಕು, ಯಾವ ಥರ ಇಲ್ಲ ಅಂತ ಅದು ಕೂಡ ಟೆಸ್ಟಿಂಗ್ ನಡೀತಾ ಇದೆ. ಸೊ ಅದು ಯಾವ ಥರ ಡೆವಲಪ್ ಮಾಡ್ತಾರೆ ಅಂತ ಅದು ಕೂಡ ನಾವು ನೋಡೋಣ. ನಂಗೆ ಅನ್ಸಿದ ಮಟ್ಟಿಗೆ ಇದರಲ್ಲಿ ಕನ್ನಡ ಸದ್ಯಕ್ಕೆ ಇಮಿಡಿಯೇಟ್ ಆಗಿ ಅದರಲ್ಲಿ ಅಪ್ಡೇಟ್ ಆಗಲ್ಲ ಅನ್ಕೋತೀನಿ. ಇಂಗ್ಲೀಷ್ ಎಲ್ಲ ಬರುತ್ತೆ, ಇಂಗ್ಲೀಷು ಮತ್ತು ಬೇರೆ ಬೇರೆ ಇಂಟರ್ನ್ಯಾಷನಲ್ ಲ್ಯಾಂಗ್ವೇಜಸ್ ಎಲ್ಲ ಬರ್ಬೋದು. ಸೊ ಕನ್ನಡ I think ಸ್ವಲ್ಪ ಲೇಟಾಗಿ ಬರ್ಬೋದೇನೋ, ಅಥವಾ ಇಮಿಡಿಯೇಟ್ ಆಗಿ ಬಿಡ್ಬೋದು. ಅದನ್ನು ಯಾವ ಥರ ಬಿಡ್ತಾರೆ ಅಂತ ಅದು ಕೂಡ ನಾವು ನೋಡೋಣ. ನೆಕ್ಸ್ಟ್ ಫೀಚರ್ ಏನಂತಂದರೆ, ಸೊ ಇದು ಆಲ್ರೆಡಿ ಬಂದಿರುತ್ತೆ, ಚೆಕ್ ಮಾಡ್ಕೊಳ್ಳಿ. ಅಂದರೆ ನಿಮ್ಮ ಪ್ರೊಫೈಲ್ ಪಿಕ್ಚರನ್ನು, ಅಂದರೆ ನಿಮ್ಮ ಪ್ರೊಫೈಲ್ ಪಿಕ್ಚರ್ ಏನಿದೆಯಲ್ಲ ಅದನ್ನು ನೀವು ಇನ್ಸ್ಟಾಗ್ರಾಮು ಫೇಸ್ಬುಕ್ಕಲ್ಲಿ ಏನಿರುತ್ತಲ್ಲ ಅದನ್ನು ನೀವು ಇಂಪೋರ್ಟ್ ಮಾಡ್ಕೋಬೋದು ನಿಮ್ಮ WhatsAppಗೆ. ಆ ಒಂದು ಫೀಚರ್ ಆಲ್ರೆಡಿ ಬಂದಿದೆ. ಸೊ ನೀವು ಅದನ್ನು ಅಪ್ಡೇಟ್ ಮಾಡ್ಕೊಳ್ಳಿ. ಆ ಒಂದು ಫೀಚರ್ ಸುಮಾರು WhatsAppಗಳಿಗೆ ಬಂದಿದೆ. ಸೊ ಬಂದಿಲ್ಲ ಅನ್ನೋರು ಸ್ವಲ್ಪ ವೇಟ್ ಮಾಡಿ, ನಿಮಗೂ ಬರುತ್ತೆ. ಅದನ್ನು ಆಲ್ರೆಡಿ ಸುಮಾರು ಜನಕ್ಕೆ ಅದು ಬಂದಿದೆ. ಇನ್ನು ಮುಂದಿನ ಫೀಚರ್ ಕೇಳಿಬಿಟ್ಟು ನನಗೆ ಕೇಳೇ ಬೇಜಾರಾಯ್ತು ಗೊತ್ತಾ. ಈ WhatsApp ನಾವೆಲ್ಲ ಸ್ಟೇಟಸ್ ಹಾಕ್ತಾ ಇದೀವಲ್ಲ, ಸ್ಟೇಟಸ್ ಸ್ಟೋರೀಸ್ ಎಲ್ಲ ಬರ್ತಾ ಇತ್ತಲ್ಲ, ಅದರಲ್ಲಿ ಈ ಅಡ್ವರ್ಟೈಸ್ಮೆಂಟ್ ತೊಗೊಂಡ್ಬರ್ತಾ ಇದ್ರಂತೆ, ಅಂದರೆ ಆ್ಯಡ್ಸ್ ಬರ್ತಾ ಇದ್ರಂತೆ. ಅಂದರೆ Youtube ಲ್ಲಿ ಫೇಸ್ಬುಕ್ಕಲ್ಲಿ ಯಾವ ಥರ ಆ್ಯಡ್ಸ್ ಬರುತ್ತಲ್ಲ ಆ ಥರ ಬರುತ್ತಂತೆ. ಸೊ ಇದರಲ್ಲಿ ನಾವೆಲ್ಲ ಅಡ್ವರ್ಟೈಸ್ಮೆಂಟ್ ನೋಡಬೇಕು, ಅದು ಯಾವ ಥರ ಬರುತ್ತೆ, ಯಾವ ಥರ ಡೆವಲಪ್ ಮಾಡ್ತಾರೆ ಅಂತ ನನಗಂತೂ ಗೊತ್ತಿಲ್ಲ. ಯಾವ ಯಾರ್ದು ನಾವು ಸ್ಟೇಟಸ್ ನೋಡ್ಬೇಕಂದ್ರೆ ಅಡ್ವರ್ಟೈಸ್ಮೆಂಟ್ ಬರುತ್ತೆ. ಈ ಥರ ಎಲ್ಲ ಆಪ್ಷನ್ಸ್ ತರಕ್ಕೆ ಹೊರಟಿದಾರಂತೆ. ಯಾಕಂದ್ರೆ ಮುಂಚೆ ಎಲ್ಲ WhatsApp ತುಂಬ ಸಿಂಪಲ್ ಆಗಿತ್ತು. ಆಗಲೇ ನಾವು ಡಿಸ್ಕಸ್ ಮಾಡಿದ್ರಂಗೆ ಸಿಂಪಲ್ ಟೆಕ್ಸ್ಟ್ ಮೆಸೇಜು ಅದು ಇದು ಇತ್ತು. ಇದು ಕಸ ಕಡ್ಡಿ ಎಲ್ಲ ಹಾಕಿಬಿಟ್ಟು ಎಲ್ಲನೂ ಹಾಳು ಮಾಡಿ ಹಾಕ್ತಾ ಇದ್ದಾರೆ. ಕೆಲವೊಂದೆಲ್ಲ ಕೆಲವೊಬ್ಬರಿಗೆ ಯೂಸ್ ಆಗತ್ತೆ, ಬಟ್ ಏನಂದ್ರೆ ಸಿಂಪಲ್ ಆಗಿರೋ ಮೆಸೇಜಸ್ ಒಂದು ಅಪ್ಲಿಕೇಶನ್ ಏನಿತ್ತಲ್ಲ, ಆ್ಯಪ್ ಏನಿತ್ತಲ್ಲ, ಅದನ್ನೆಲ್ಲ ಅಪ್ಡೇಟ್ ಮಾಡಿ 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 ತುಂಬ ಡಿಸ್ಟ್ರಾಕ್ಟೆಡ್ ಆಗ್ತಾ ಇದೆ ಅಂತ ನನಗೆ ಅನಿಸ್ತಾ ಇದೆ. ಸೊ ಅದೇನೋ WhatsApp ಸ್ಟೇಟಸ್ ಅಲ್ಲಿ ಅಡ್ವರ್ಟೈಸ್ಮೆಂಟ್ ತರ್ತಾ ಇದಾರಂತೆ. ಇದ್ರ ಮುಂದಿನ ಫೀಚರ್ ಬಂದ್ಬಿಟ್ಟು ನೀವು WhatsApp ಅಲ್ಲಿ ಸ್ಟೇಟಸ್ ಅನ್ನ ನೀವು ಗ್ರೂಪ್ ಅಲ್ಲೇ ಹಾಕ್ಬೋದಂತೆ. ಆಲ್ರೆಡಿ ಇದನ್ನ ಕೆಲವೊಬ್ರು ಯೂಸರ್ಸ್ ಬಂದಿದೆ, ಗ್ರೂಪ್ ಅಲ್ಲೇ ನಾವು ಅದನ್ನ WhatsApp status ಅನ್ನ ಹಾಕ್ಬೋದು. ನಂಗೆ ಅನಿಸಿದ ಮಟ್ಟಿಗೆ ಅದನ್ನ ಎಷ್ಟು ಜನ ಯೂಸ್ ಮಾಡ್ತಾರೆ, ಹೆಂಗ್ ಯೂಸ್ ಮಾಡ್ತಾರೆ ಅದು ಅವ್ರಿಗೆ ಬಿಟ್ಟಿತ್ತು. ನೆಕ್ಸ್ಟ್ ಫೀಚರು, ನೀವು ಒಂದು WhatsApp ಅಲ್ಲಿ ನೀವೇನಾದ್ರೂ ಕ್ವಶನ್ ಕೇಳಿಬಿಟ್ಟು ಅಲ್ಲೇ ನೀವು ರಿಪ್ಲೈಯನ್ನ ತಗೋಬಹುದು. ಅಂದ್ರೆ ಇದನ್ನ ಇನ್ಸ್ಟಾಗ್ರಾಮ್ ಅಲ್ಲಿ ಅಥವಾ ಬೇರೆ ಬೇರೆ ಅಪ್ಲಿಕೇಶನ್ ಅಲ್ಲಿ ಆಲ್ರೆಡಿ ಇದೆ. ನೀವೊಂದು ಕ್ವಶನ್ ಕೇಳಿದ್ರೆ ಅಂದ್ರೆ ಅಲ್ಲೇ ಅದಕ್ಕೆ ರಿಪ್ಲೈ ಬೂಸ್ಟಿಂಗ್ ತರ ಬರುತ್ತೆ. ಅಂದ್ರೆ ಈಗ ನೀವೇನೋ ಒಂದು ಕ್ವಶನ್ ಮಾಡಿರ್ತೀರ, ಅದರಲ್ಲಿ ಈಗ ಕಮೆಂಟ್ ಸೆಕ್ಷನ್ ಅಂತೀವಲ್ಲ, ಕಮೆಂಟ್ ಸೆಕ್ಷನ್ ತರ ಅಲ್ಲೇ ರಿಪ್ಲೈ, ಅಲ್ಲೇ ಅದ್ರ ಸಪರೇಟ್ ಬಾಕ್ಸ್ ಬರುತ್ತೆ. ಆ ಒಂದು ಫೀಚರ್ ಕೂಡ WhatsApp ಅವರು ತರಕ್ಕೆ ಹೊರಟಿದ್ದಾರೆ. ನಂಗೆ ಗೊತ್ತಿಲ್ಲ ಈ ಅಡ್ವರ್ಟೈಸ್ಮೆಂಟು, ಈ ಕ್ವಶನ್ಸು, ಅಡ್ವರ್ಟೈಸ್ಮೆಂಟು I think ಬಂದ್ರು ಬರ್ಬೋದೇನೋ. ಇನ್ನು ಮುಂದೆ ನೀವು ನಿಮ್ಮ WhatsApp ಅಲ್ಲಿ ಅಡ್ವರ್ಟೈಸ್ಮೆಂಟ್ ಬೇಡ ಅಂತಂದ್ರೆ ತಿಂಗಳಿಗೆ ಇಂತಿಷ್ಟಂತ ಕೊಡಿ, ಸಬ್ಸ್ಕ್ರಿಪ್ಷನ್ ತಗೊಳ್ಳಿ, ನೂರು ರೂಪಾಯಿನೋ ಐವತ್ತು ರೂಪಾಯಿನೋ ಅದು ಎಷ್ಟು ಮಾಡ್ತಾರೆ ಅದನ್ನು ತಂದ್ರು ಅಡ್ಡಿ ಇಲ್ಲ ಅಂತ ನನಗನ್ಸುತ್ತೆ. ತಂದ್ರು ತರ್ಬೋದು, ಹೇಳಕ್ಕಾಗಲ್ಲ. ದಿನಾ ಒಂದು, ಯಾಕಂದ್ರೆ ಬೀಟಾ ವರ್ಷನ್ ಅಲ್ಲಿ ನೋಡಿ ನೀವು, ಬೀಟಾ ವರ್ಷನ್ WhatsApp ಇರೋರು ದಿನಾ ಒಂದು ಅಪ್ಡೇಟ್ ಬರ್ತಾನೆ ಇರುತ್ತೆ ಡೈಲಿ. ಸೊ ಆ ಒಂದು ಅಪ್ಡೇಟ್ಸ್ ಗಳಲ್ಲಿ ಸ್ಪೆಷಲ್ ಆಗಿರ್ತಕ್ಕಂಥ ಅಪ್ಕಮಿಂಗ್ ಅಪ್ಡೇಟ್ಸ್ ಗಳು ಏನೇನಿದೆ ಎಲ್ಲ WhatsApp ಅಲ್ಲಿ, ಆ ಒಂದು ಎಲ್ಲಾ ಅಪ್ಡೇಟ್ಸ್ ಗಳನ್ನ ನಾನು ತಿಳಿಸಲಿಕ್ಕೆ ನಾನು ಪ್ರಯತ್ನ ಮಾಡಿದ್ದೀನಿ. ಸ್ನೇಹಿತರೆ, ಈ ಒಂದು ಚಾನಲ್ ಅಲ್ಲಿ ನಿಮಗೆ ಇನ್ಸ್ಟಾಗ್ರಾಮು ಮತ್ತೆ ಫೇಸ್ಬುಕ್ ಮತ್ತೆ Youtube, ಮೋಜು, ಈ ಎಲ್ಲ ಅಪ್ಲಿಕೇಶನ್ಸ್ಗಳು ಏನಿರುತ್ತಲ್ಲ, ಬೇರೆ ಬೇರೆ ಸೋಷಿಯಲ್ ಮೀಡಿಯಾಗಳು, ಆ ಎಲ್ಲ ಅಪ್ಡೇಟ್ಸ್ಗಳನ್ನ ನಾನು ಈ ಚಾನಲ್ ಅಲ್ಲಿ ಕೊಡೋದಕ್ಕೆ ನಾನು ಪ್ರಯತ್ನ ಮಾಡ್ತೀನಿ. ಸ್ನೇಹಿತರೆ, ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆಯಲ್ಲ ಈ Youtube ಮತ್ತೆ ಫೇಸ್ಬುಕ್ ಮತ್ತೆ ಇನ್ಸ್ಟಾಗ್ರಾಮು ಯಾವ ತರ ಗ್ರೋತ್ ಮಾಡಬೇಕು ಮತ್ತೆ ಅದರಿಂದ ಯಾವ ತರ ಹಣ ಮಾಡಬೇಕು ಅಂತ ಏನಾದ್ರು ನಿಮಗೆ ಇಂಟ್ರೆಸ್ಟ್ ಇದ್ದಲ್ಲಿ ಕೆಳಗೆ ಕೊಟ್ಟಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನಾವು ಆನ್ಲೈನ್ ಮತ್ತು ಆಫ್ಲೈನ್ ಎರಡು ಕ್ಲಾಸ್ ತಗೋತೀವಿ. ಸೊ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಜಸ್ಟ್ ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ನಿಮ್ಮ ಫ್ರೆಂಡ್ಸು ಸೋಷಿಯಲ್ ಮೀಡಿಯಾ ಬಗ್ಗೆ ಏನಾದರೂ ಕಲಿಯಲು ಇಂಟ್ರೆಸ್ಟ್ ಇದ್ದಲ್ಲಿ ಈ ಒಂದು ವಿಡಿಯೋನ ಅವರಿಗೆ ಶೇರ್ ಮಾಡಿ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವಿಡಿಯೋಗಳಲ್ಲಿ ಭೇಟಿಯಾಗೋಣ. ನಮಸ್ಕಾರ.